ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ನೋವು ಅನುಭವಿಸುವವರಿಗೂ ಒಂಟಿತನಕ್ಕೂ ಕೈಜೋಡಿಸುವ ಪಾಲಿಯೇಟಿವ್ ಸ್ನೇಹ ಸಂಗಮ. ಮೀಂಜ ಪಂಚಾಯತಿನ ಹಲವು ವಿಧದ ಶಾರೀರಿಕ, ಮಾನಸಿಕ, ಅರ್ಬುದ, ಕ್ಯಾನ್ಸರ್, ಡಯಾಲಿಸಿಸ್, ಪಕ್ಷಪಾತಕ್ಕೆ ಒಳಗಾಗಿರುವ ಅನೇಕ ಜನರಿರುತ್ತಾರೆ. ಇವರಿಗಾಗಿ ಪಾಲಿಯೇಟಿವ್ ಕೇರ್ನ ಸಾಂತ್ವನ ಪರಿಚರಣೆಯ ಭಾಗವಾಗಿ ಇವರ ಸಂತೋಷಕ್ಕೋಸ್ಕರ ಸ್ನೇಹ ಸಂಗಮ ಎಂಬ ಕಾರ್ಯಕ್ರಮ ಫೆಬ್ರವರಿ 18 ಬೆಳಗ್ಗೆ 10 ಗಂಟೆಗೆ ಮೀಂಜ ಚೌಟಾರ ಚಾವಡಿಯಲ್ಲಿ ನಡೆಯಿತು. ಮೀಂಜ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರಾದ ಶ್ರೀ ಜಯರಾಮ ಬಲ್ಲಂಗುಡೇಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಮೀಂಜ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಶ್ರೀಮತಿ ಸುಂದರಿ ಆರ್ ಶೆಟ್ಟಿ ಅವರು ಉದ್ಘಾಟಿಸಿದರು. ಮೀಂಜ ಗ್ರಾಮ ಪಂಚಾಯತಿನ ಆರೋಗ್ಯ ಮತ್ತು ವಿದ್ಯಾಭ್ಯಾಸ ಸ್ಥಾಯಿ ಸಮಿತಿಯ ಚೇರ್ಪರ್ಸನ್ ಆಗಿರುವ ಶ್ರೀಮತಿ ಸರಸ್ವತಿ ಶುಭಾಶಂಸನೆಗೈದರು. ಮೀಂಜ ಚೌಟಾರ ಚಾವಡಿಯ ಪ್ರಗತಿಪರ ಕೃಷಿಕರು doctor D Chandrashekhara Chowta, physiotherapist doctor Nandakumar, doctor Prabhakara, ಜಿಲ್ಲಾ ಪಂಚಾಯತಿನ ಸದಸ್ಯರಾದ ಶ್ರೀಮತಿ ಕಮಲಾಕ್ಷಿ ಕೆ, ಮೀಂಜ ಗ್ರಾಮ ಪಂಚಾಯತಿನ ವಿಕಸನ ಸ್ಥಾಯಿ ಸಮಿತಿಯ ಚೇರ್ಪರ್ಸನ್ ಶ್ರೀಮತಿ ರುಕಿಯಾ ಸಿದ್ದಿಕ್, ಎಸ್ವಿವಿ ಎಚ್ಎಸ್ಎಸ್ ಮೀಯಪದವು ಶಾಲೆಯ ಪ್ರಿನ್ಸಿಪಾಲ್ ರಮೇಶ್, ಅಧ್ಯಾಪಕರಾದ ರಾಜೇಂದ್ರ, ಮೀಂಜ ಗ್ರಾಮ ಪಂಚಾಯತಿನ ಕ್ಷೇಮ ಕಾರ್ಯ ಸ್ಥಾಯಿ ಸಮಿತಿಯ ಚೇರ್ಪರ್ಸನ್ ಶ್ರೀ ಬಾಬು ಸಿ ಕುಳೂರು, ಮಂಜೇಶ್ವರ ಬ್ಲಾಕ್ ಪಂಚಾಯತಿನ ಸದಸ್ಯರು ಶ್ರೀ ರಾಧಾಕೃಷ್ಣ ಕೆವಿ, ಶ್ರೀಮತಿ ಅಶ್ವಿನಿ ಪಜ್ವಾ, ಮೀಂಜ ಗ್ರಾಮ ಪಂಚಾಯತಿನ ಸದಸ್ಯರಾದ ಶ್ರೀಮತಿ ಜ್ಯೋತಿ ಪಿ ರೈ, ಶ್ರೀಮತಿ ಕುಸುಮಾ ಮೋಹನ್, ಶ್ರೀಮತಿ ಮಿಸ್ರಿಯಾ ಎಂ ಕುಂಞಿ, ಶ್ರೀ ಜನಾರ್ದನ ಪೂಜಾರಿ, ಶ್ರೀಮತಿ ಆಶಾಲತಾ ಬಿಎಂ, ಶ್ರೀಮತಿ ರೇಖಾ ಕೆ, ಮೀಂಜ ಜೆಎಡಿ ಮೆಡಿಕಲ್ ಆಫೀಸರ್ ಡಾಕ್ಟರ್ ರಮ್ಯಾ ಭಾಸ್ಕರನ್, ಮೀಂಜ ಸಿಡಿಎಸ್ನ ಚೇರ್ಪರ್ಸನ್ ಶ್ರೀಮತಿ ಶಾಲಿನಿ ಬಿ ಶೆಟ್ಟಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಬಳಿಕ ವೇದಿಕೆಯಲ್ಲಿ ಬಾಲಸುಬ್ರಹ್ಮಣ್ಯ ಶೈಲಜಾ ದಂಪತಿಗಳಿಂದ ಮ್ಯಾಜಿಕ್ ಶೋ, ಶಾಲಾ ಮಕ್ಕಳಿಂದ ಹಾಗೂ ಮೀಂಜ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯಕರ್ತರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮೀಂಜ ಮೆಡಿಕಲ್ ಆಫೀಸರ್, ಮೀಂಜ ಪಿಎಚ್ಸಿನ ಡಾಕ್ಟರ್ ಗೌತಮ್ ಸ್ವಾಗತಿಸಿ, ಪಾಲಿಯೇಟಿವ್ ಕೇರ್ ನರ್ಸ್ ಶ್ರೀಮತಿ ಶೋಭಾ ಜೆ ಅವರು ಧನ್ಯವಾದವಿತ್ತರು. ವಿಜೆ ಶಶಿಕುಮಾರ್ ಕುಳೂರು ಕಾರ್ಯಕ್ರಮ ನಿರೂಪಿಸಿದರು.
ಈ ಲಗೇಜ್ ಎತ್ಕೊಂಡು ಬರಬೇಕಾದ್ರೆ ತಂದೆ ಆಶ್ರಮದ ಮುಖ್ಯಸ್ಥನಲ್ಲಿ ಏನೋ ಮಾತಾಡಿಕೊಂಡು, ನಗಾಡ್ಕೊಂಡು ಮಾತಾಡ್ಕೊಂಡು, ಇದನ್ನು ದೂರದಿಂದಲೇ ಮಗ ನೋಡಿಕೊಳ್ತಾನೆ. ಹಾಗೆ ಬಂದವನು ತಂದೆಯನ್ನು ಕೊಂಡೋಗಿ ರೂಮಿನಲ್ಲಿ ಸೇರಿಸ್ತಾನೆ. ಅವರ ವಸ್ತುಗಳನ್ನೆಲ್ಲ, ಬೇಕಾದ ಉಪಕರಣಗಳನ್ನೆಲ್ಲ ಆಶ್ರಮದ ರೂಮಲ್ಲಿ ಇಡ್ತಾನೆ. ಬರುವಾಗ ಆಶ್ರಮದ ಮುಖ್ಯಸ್ಥರು ಇವರಿಗೆ ಸಿಗ್ತಾರೆ. ಆಗ ಮಗ ಆಶ್ರಮದ ಮುಖ್ಯಸ್ಥರಲ್ಲಿ ಕೇಳ್ತಾನೆ, "ನಿಮಗೆ ನನ್ನ ತಂದೆ ಪರಿಚಯವಿತ್ತೆ?" ಅಂತ ಕೇಳ್ತಾನೆ. ಅದಕ್ಕೆ ಆಶ್ರಮದ ಮುಖ್ಯಸ್ಥರು ಹೇಳ್ತಾರೆ, 40 ವರ್ಷಗಳ ಹಿಂದೆ ಇದೇ ಮನುಷ್ಯ ಮಕ್ಕಳಿಲ್ಲ ಅಂತ ಹೇಳಿ ನಮ್ಮ ಆಶ್ರಮದಿಂದ ಒಂದು ಮಗುವನ್ನು ದತ್ತು ಪಡೆದಿದ್ದ ಅಂತ ಹೇಳ್ತಾರೆ. ನಾವು ನೋಡಿರ್ಬೋದು, ನಮಗೆ ಮಕ್ಕಳಿಲ್ಲ ಅಂತ ನಾವು ಆಶ್ರಮದಲ್ಲಿ ಒಂದು ಮಗುವನ್ನು ಪಡ್ಕೊಂಡ್ರೆ ಅದೇ ಮಗು ನಮ್ಮನ್ನು ಆಶ್ರಮಕ್ಕೆ ಸೇರಿ. ಇದು ನಮ್ಮ ಸಮಾಜದಲ್ಲಿ ಆದಂತ ಬದಲಾವಣೆ. ಯಾಕೆ ಇದನ್ನು ಉಲ್ಲೇಖಿಸಿದೆ ಅಂತ ಹೇಳಿದ್ರೆ, ನಮ್ಗೆ ಗೊತ್ತಿರ್ಬೋದು, ನಮ್ಮಲ್ಲಿ ಎಷ್ಟೋ ಜನರು ಇವತ್ತು ಉದ್ಯೋಗ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ವಿದೇಶದಲ್ಲಿ ಬೇರೆ ಬೇರೆ ಇರ್ತದೆ. ನಮ್ಮ ಪ್ರಾಯದ ಕಾಲದಲ್ಲಿ ನಮ್ಮನ್ನು ನೋಡಿಕೊಳ್ಳುವವರು ನಮ್ಮ ಮನೆಯಲ್ಲಿ ಯಾರು ಇರುವುದಿಲ್ಲ. ಇದು ನಮ್ಮ ಸಮಾಜದಲ್ಲಿ ಕಾಣುವಂತ ಒಂದು ತೊಂದರೆ.